ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಟೆಂತ್ದಾಗ ನಂಗೆ 10th board exam ಬರ್ಬೇಕು, ನಂಗೆ 96% ಮಾರ್ಕ್ ಬತ್ತು. ಅದ್ರ ಮೇಲೆ ಹಿಂಗೆ ಡಿಸೈಡ್ ಅಂದ್ರೆ ಊರವ್ರು ನಮ್ಮ ಟೀಚರ್ಗಳು ಏನಂತರು ಕಿ ಬೇರೆ ಕಡೆ ಹೋಗಿ ಎಜುಕೇಷನ್ ಮಾಡು ಅಂದ್ರೆ ನಾವು ಇಚಲ್ಕರಂಜಿಗೆ ಹೋಗಿ ಒಂದು ಕ್ಲಾಸ್ದ ಅಂದ್ರೆ 11th 12th ಕ್ಲಾಸ್ದ ಚೌಕಶಿ ಮಾಡಿದ್ದು. ಖರೆ ಅವ್ರ ಫೀ ಭಾಳ ಹೆಚ್ಚಿತ್ತು, ಅಂದ್ರೆ 1 ಲಕ್ಷ ರೂಪಾಯಿ ಒಂದು ವರ್ಷಕ್ಕಿತ್ತು. ನಮ್ಮ ಅಪ್ಪ ಎಲ್ಲ ಅರೇಂಜ್ ಮಾಡ್ತೀರಿ, ಎಲ್ಲಿ ಎಲ್ಲಿ ಬಡ್ಡಿ ರೊಕ್ಕ ತೆಗ್ದ ಮಾಡ್ತಿರು. ಖರೆ ಅವಾಗ ಏನು ಅನ್ಸಿತ್ತು, ನಿಮ್ಮ ಕಡೆ ಪೊಟೆನ್ಷಿಯಲ್ ಇದ್ರೆ ನೀವು ಎಲ್ಲಿ ಭೀ ಎಜುಕೇಷನ್ ತಗೊಂಡ್ರೆ ಆಗ್ತಿದ್ರಿ. ಸೊ ನಾ ಡಿಸೈಡ್ ಮಾಡಿನು ಊರ್ ದಂಡೆಕ ಮುರುಗೋಡ್ದಾಗ ಶಿವರಾಜ್ ಇದ್ದಾರೆ ಜೂನಿಯರ್ ಕಾಲೇಜ್ ಮುರುಗೋಡ್ ಐತಿ, ಅಲ್ಲಿ ಅಡ್ಮಿಷನ್ ತಗೊಂಡು ಸೈನ್ಸ್ಕ. ಸೊ ಸೈನ್ಸ್ ಸ್ಟ್ರೀಮ್ದಾಗ 2016 ನಂಗೆ 12th complete ಆಯಿತು, ಅಂದ್ರೆ PUC complete ಆಯಿತು. ಅವಾಗ ನಂಗೆ ಸೈನ್ಸ್ದಾಗ 89% ಬತ್ತು. ಅದ್ರ ಮೇಲೆ CET preparation ಮಾಡಕ್ಕಂತ ನಾ ಇಚಲ್ಕರಂಜಿಗೆ ಒಬ್ಬ SICD ಅಂತ ಐತಿ ಕ್ಲಾಸ, ಅವ್ರ ಜರ ಹೆಲ್ಪ್ ತಗೋನು. CETದಾಗ ನಂಗೆ 162 ಮಾರ್ಕ್ಸ್ ಬತ್ತು. 162 ಮಾರ್ಕ್ಸ್ ಬಂದ ಮೇಲೆ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಪುಣೆ ಅಂತ ಅಲ್ಲಿ ನಾ BTech Bachelor of Technology in Civil ಇಂಜಿನಿಯರಿಂಗ್ದಾಗ graduation ಆಯಿತು. ಸೊ ಗ್ರ್ಯಾಜುಯೇಷನ್ ಥರ್ಡ್ ಇಯರ್ ಇದ್ದಾಗ ನಮ್ಮ ಕಾಲೇಜ್ದಾಗ ಒಂದು ಸತ್ಕಾರ ಸಮಾರಂಭ ಇತ್ತು, UPSC success ಆದ ಹುಡುಗರ್ದ. ಅದೇ ಟೈಮ್ದಾಗ ಒಂದು ವರ್ಷದಾಗ 16 ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ದು UPSC ಫೈನಲಿಸ್ಟ್ದಾಗ ಬಂದಿರು. ಸೊ ಅವಾಗ ಸ್ಟೂಡೆಂಟ್ಸ್ ಲೆಕ್ಚರ್ ಕೇಳಿದ್ನಾಗ ನಮ್ಗೆ ಏನು ಅನ್ಸಿತ್ತು, ಬಾಬಾ ನಮ್ಗಿಂತ ಕಡಿಮೆ CGPA ಇದ್ದವ್ರು ಹುಡುಗರ ಸಕ್ಸಸ್ ಮಾಡ್ತಾರು, ನಮ್ಗಿಂತ ನಮ್ಮ ಅಂಥವ್ರ ಸಿಚುವೇಶನ್ ಇತ್ತು, ಅವ್ರು ಮಾಡ್ಬೋದು ಅಂದ್ರೆ ನಾವು ಭೀ ಮಾಡಬೇಕು ಹಿಂಗೆ ಅವಾಗ ಅಂದ್ರೆ ಅದೊಂದು ಮನಸ್ಸಿನಾಗಿತ್ತು. ಮತ್ತು ಅಲ್ಲಿಂದ ನಾವು ಥರ್ಡ್ ಇಯರ್ದಿಂದ NCERT ಓದಕ್ಕೆ ಚಾಲು ಮಾಡಿನು. ಮೊದ್ಲ ಇಂಗ್ಲೀಷ್ ಡಿಫಿಕಲ್ಟ್ ವರ್ಡ್ಸ್ದ ಮರಾಠಿ ಮೀನಿಂಗ್ ಬರ್ದಿನು, ಅದ್ರ ಮೇಲೆ ಇಂಗ್ಲೀಷ್ದ ವರ್ಡ್ದ ಡಿಫಿಕಲ್ಟ್ ವರ್ಡ್ದ ಇಂಗ್ಲೀಷ್ ಟು ಮೀನಿಂಗ್ ಬರ್ದಿನು. ಸೊ ಆ ಪೀರಿಯಡ್ ಅಂದ್ರೆ ಥರ್ಡ್ ಇಯರ್ ಫೋರ್ತ್ ಇಯರ್ದಾಗ NCERT ಓದೋದು one of my good decision. So ಅದು ನಂಗೆ ಆ್ಯಕ್ಚುಲ್ ನಾ ಪ್ರಿಪ್ರೇಷನ್ ಯಾವಾಗ ಚಾಲೂ ಆಯ್ತು ಅವಾಗ ನಂಗೆ ಹೆಲ್ಪ್ ಆಯ್ತು. ಅದು ನಾರ್ಮಲಿ ನನ್ನ ಶೆಡ್ಯೂಲ್ ನಾ 7:30ಗೆ 8:30ಗೆ ಹೇಳ್ತೀನಿ ರೀ. ಅದ್ರ ಮೇಲೆ ಜಳಕ ಎಲ್ಲ ಮಾಡಿ 9:30 8:30 ತನಕ ಲೈಬ್ರರಿಗೆ ಹೋಗ್ತೀನಿ. ಅದ್ರ ಮೇಲೆ 8:30ರಿಂದ 12 ತನಕ ನಾವು 12ಕ್ಕೆ ಊಟ ಮಾಡಕ್ಕೆ ಹೋಗ್ತೀನಿ. ಅಂದ್ರೆ ಅವಾಗ ಹಂಗೆ ಅನಿಸ್ತಿದೆ ಅಂದ್ರೆ ಎರಡು ಸಿಟ್ಟಿಂಗೇ ಆಗಬೇಕು. ಮತ್ತು ನನ್ನ ಹಿಂಗಿಂತು ಒಂದೊಂದು ತಾಸು ನನ್ನ ಸಿಟ್ ನಾನು ಒಂದೇ ತಾವಲಿ ಭಾಳ ಟೈಮ್ ಕುಂಡಕ್ಕೆ ಆಗುಲಾಗ್ತಿತ್ತು. ಸೊ ಒಂದೊಂದು ಅವರ್ದು ನಾ ಸ್ಮಾಲ್ ಸ್ಮಾಲ್ ಸಿಟ್ಟಿಂಗ್ ಮಾಡ್ತೀನಿ. 1 ಅವರ್ ಸಿಟ್ಟಿಂಗ್ ಆದ್ಮೇಲೆ 5-10 ಮಿನಿಟ್ಸ್ ಬ್ರೇಕ್ ತಗೋದ, ಹಿಂಗೆ 2-3 ತಾಸು ಹರೆಗದ್ದೆ ಮದಿನ ಮುಂದೆ ನಾ ನ್ಯೂಸ್ ಪೇಪರ್ ಮಾಡ್ತೀನಿ. ಲಂಚ್ ಆದ್ಮೇಲೆ ಜರ ನ್ಯಾಪ್ ತಗೋತೀನಿ, ಮನ್ಕೋದಿಕ್ಕು ಜರ ಅಲ್ಲೇ ಬೆಂಚ್ ಮೇಲೆ, ಯಾಕಂದ್ರೆ ರೂಮ್ದಾಗ ಮನ್ಕೊಂಡ್ ಬಂದ್ಬೇಕ ಅದ ತಾಸ 2 ತಾಸ ನಿದ್ದೆ ಆಗ್ತಿದ್ರಿ. ಸೊ ಅದೇನು ಅಟ್ಟ ಕಾಸ್ಟ್ ಆಗ್ತಿತ್ತು ಟೈಮ್ದ. ಅದ್ರ ಮೇಲೆ ನಾನು ನ್ಯೂಸ್ ಪೇಪರ್ ಓದಿ ಸಂಜೆ 5 ಗಂಟೆಗೆ ಚಾ ಎಲ್ಲ ಕುಡಿಯಕ್ಕೆ ಹೋಗ್ತಿದ್ರಿ, ಚಾ ಇಲ್ಲಕ್ಕೆ ಏನ್ರಿ ನಾಷ್ಟ ಮಾಡಕ್ಕಂತ ಅಂತ 8 ತನಕ 1-2 ತಾಸು ಅಲ್ಲೇ ಅಭ್ಯಾಸ ಮಾಡ್ತಿದ್ರು. ಅದ್ರ ಮುಂದೆ 9 ಗಂಟೆಗೆ ಡಿನ್ನರ್ ಮಾಡಿ ಮನೆಗೆಲ್ಲ ಫೋನ್ ಹಚ್ಚಿ 10 ಗಂಟೆ ತನಕ, 10 ಗಂಟೆದಿಂದ 11 ಗಂಟೆ ತನಕ ಒಂದು ತಾಸು ಸ್ಟಡಿ ಆಗ್ತಿದ್ರಿ. ಸೊ ನಂದು ಇದು ಇತ್ತಂದ್ರೆ ಡೈಲಿ ಆವ್ರೇಜ್ ಪೇಪರ್ ಇಲ್ದಾಗ 7-8 ಅವರ್ಸ್ ಆಗಬೇಕು. ಮತ್ತು ಬಾಕಿ ಅಂದ್ರೆ ಪೇಪರ್ ಇದ್ದಾಗ ಅಂದ್ರೆ ಆ್ಯಕ್ಚುಲಿ ನಾನು ಮೇನ್ಸ್ ಬರ್ದಿನು ಮತ್ತು ಅದ್ರ ಮೇಲೆ ನನ್ನ ಆಪ್ಷನಲ್ ಗ್ಯಾಪ್ ಇತ್ತು. ಅವಾಗ ನಂದು ಆ್ಯಕ್ಚುಯಲ್ ಸ್ಟಡಿ ಅವರ್ದ 11-12 ಅವರ್ಸ್ ಹೋಗ್ತಿದ್ದು. ಸೊ ಈ ಟೈಮ್ದಾಗ ಹೆಂಗಿರ್ತೈತಿ, ನೀವು ಮೊಬೈಲ್ ಅಂದ್ರೆ ನಂದು ಆ್ಯಕ್ಚುಲಿ ಹೆಂಗಿತ್ತು, ಸೋಷಿಯಲ್ ಮೀಡಿಯಾ ಮೇನ್ಸ್ ಟೈಮ್ದಾಗ ನಂದು ಎಲ್ಲ ಡಿಆಕ್ಟಿವೇಟ್ ಇತ್ತು. ಅಂದ್ರೆ ನಾ ವಾಟ್ಸಪ್ ಬಂದ್ ಮಾಡಿನು, ಅನ್ಇನ್ಸ್ಟಾಲ್ ಮಾಡಿನು, ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಅನ್ಇನ್ಸ್ಟಾಲ್ ಮಾಡಿನು. ಸೊ ಅಂದ್ರೆ ಹಿಂಗೆ ಇರ್ತೈತಿ, ನಾವು ಒಂದ ಗೋಷ್ಠಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದಂದ್ರೆ ಬಾಕಿ ಗೋಷ್ಠಿ ಮೇಲೆ ನಮ್ಗೆ ಟೈಮ್ ವೇಸ್ಟ್ ಆಗುಲ್ರಿ. ಸೊ ಟೆಲಿಗ್ರಾಮ್ ಒಂದ ಯೂಸ್ ಮಾಡ್ತೀನಿ ಅಂದ್ರೆ ಹಿಂಗೆ ಬೇರೆ ಇಂಪಾರ್ಟೆಂಟ್ ಚಾನೆಲ್ ವಗೇರೆ ಇದ್ದು UPSC so ಎಲ್ಲ ಅದ ಇತ್ರು. ಸೊ ಒಂದು ಹುಡುಗರು ನಂಗೆ ಇದು ಆಯ್ತೈತೆ ಅಂದ್ರೆ ನೀವು ಸೋಷಿಯಲ್ ಮೀಡಿಯಾದಾಗ ಆಕ್ಟಿವ್ ಅಂದ್ರೆ ಮನುಷ್ಯನ ಹಿಂಗೆ ತಲೆ ಅದ ನಡಿತೈತಿ. ಸೋಷಿಯಲ್ ಮೀಡಿಯಾ ನಿಮ್ಗೆ ಏನು ಮಾಡ್ತೈತಿ, ಬರೀ ಅದ್ರ ಮೇಲೆ ಆಕ್ಟಿವ್ ಆದ್ಮೇಲೆ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ನಿಮ್ಗೆ ಅದ್ರ ಮೇಲೆ ಭಾಳ ಟೈಮ್ ಹಾಕ್ಬೇಕು ಹಂಗೆ ಮಾಡ್ತಾರೆ ಅವ್ರು. ಸೊ ವೈಸ್ ಡಿಸಿಷನ್ ಮಾಡಬೇಕು. ಯೂತ್ ಸ್ಟೇಜ್ದಿಂದ ನಾವು ಅಂದ್ರೆ ಯೂತ್ ಇದ್ದಾಗ ಚಲೋ ವರ್ಷದ ಈಗ ಕಷ್ಟ ಮಾಡ್ರೆ ನಮ್ಗೆ ಹಿಂದಿಂದ ಭಾಳ ಕಷ್ಟ ಮಾಡಕ್ಕೆ ಹತ್ತಿಲ್ಲಲ್ಲ ರೀ. ಸೊ ಈಗ ನಾವು ಅಭ್ಯಾಸ ಓದು ಚಲೋ ಮಾಡ್ರೆ ಅದು ಇನ್ನು ನಮ್ಗೆ ಅಂದ್ರೆ ಚಲೋ ಸಿಗ್ತದೆ, ಅದು ಒಂದು ಇತ್ತು ರೀ. ಸೊ ಅದು ನಂಗೆ ಮೋಟಿವೇಟೆಡ್ ಮಾಡಿದ್ದು ಮತ್ತು ಅದು ಹೆಲ್ಪ್ ಮಾಡಿದ್ದು ನಂಗೆ ಈಕಿ ಡಿಸ್ಟ್ರಾಕ್ಷನ್ ಕಡಿಮೆ ಮಾಡಿತ್ತು. ಪ್ರಿಲಿಮ್ಸ್ ಎಕ್ಸಾಮ್ ನಮ್ಗೆ 200 ಮಾರ್ಕ್ಸ್ ಇರ್ತೈತಿ, 100 ಕ್ವಶನ್ ಇರ್ತಾವೆ. ಖರೆ ಲಾಸ್ಟ್ ಟೈಮ್ ಕ್ಲಿಯರ್ ಆಗಿನೂ ಅನ್ನೋ ಅದ್ರದ್ದು ಕಾನ್ಫಿಡೆನ್ಸ್ ಇತ್ತು. ಸೊ ಈ ಟೈಮ ಪ್ರೀ ಕ್ಲಿಯರ್ ಆಗ್ತಿದೆ, ಅದೇ ಕಾನ್ಫಿಡೆನ್ಸ್ ಇತ್ತು. ಸೊ ಅದೇ ಕಾನ್ಫಿಡೆನ್ಸ್ ನಂಗೆ ಹೋಗಿ ಪ್ರೀ ಕ್ಲಿಯರ್ ಆಗೋಯ್ತು. ಲಾಸ್ಟ್ ಇಯರ್ ಆಪ್ಷನಲ್ಗೆ ನಂಗೆ ಮೇನ್ಸ್ಗೆ ಕಡಿಮೆ ಮಾರ್ಕ್ ಬಂದಿದ್ದು. ಸೊ ಇಷ್ಟು ಟೈಮ್ ನಾ ಆಪ್ಷನಲ್ ಪೇಪರ್ದ ಭಾಳ ಕ್ವಶನ್ ಪೇಪರ್ ಬರ್ದಿನು, ಅಂದ್ರೆ ಔಟ್ ಆಫ್ 9 7 ಪೇಪರ್ನ ಬರ್ದ್ಬಿಟ್ಟಿನು ಅಂತ GS ಬರೀ ಒಂದೇ ಪೇಪರ್ ಬರ್ದೀನಿ. ಸೊ ಕಾನ್ಫಿಡೆನ್ಸ್ ಇತ್ತು ಈ ವರ್ಷ. ಖರೆ ಜರ ಆಪ್ಷನಲ್ ಪೇಪರ್ ಟು ಜರ ಟಫ್ ಬತ್ತು ಅಂದ್ರೆ ಬಿ ಅದ್ರಾಗ ನಾ ಜರ ಟ್ರೈ ಮಾಡಿನು. ಅಂದ್ರೆ ನಂಗೆ ಇನ್ಸ್ಟಿಂಕ್ಟ್ ಅಂದ್ರೆ ಹಿಂಗೆ ನಂಗೆ ಅಂದ್ರೆ ಆಪ್ಷನಲ್ ಪೇಪರ್ GS paper ಆದ್ಮೇಲೆ ನಂಗೆ ಹಿಂಗೆ ಅನಿಸ್ತೈತೆ ಅಂದ್ರೆ ಈ ಸಾರಿ ಇಂಟರ್ವ್ಯೂ ಕಾಲ್ ಬಂದು ಬರ್ತೈತಿ. ಖರೆ ಆಪ್ಷನಲ್ ಪೇಪರ್ 2 ಆದ್ಮೇಲೆ ನಿಂಗೆ ಹಿಂಗೆ ಅನ್ಸಾಕೈತು ಅಂದ್ರೆ ಚಾನ್ಸ್ ಹೋಯ್ತಿ ಆಮೇಲೆ ನಮ್ಗೆ ಹಿಂಗೆ ಅನ್ಸಾಕೈತು. ಅಂದ್ರೆ ಬಿ ಡಿಸೆಂಬರ್ದಾಗ ರಿಸಲ್ಟ್ ಆದ್ಮೇಲೆ ಇಂಟರ್ವ್ಯೂ ಲಿಸ್ಟ್ದಾಗ ನಮ್ದು ಹೆಸರಿತ್ತು. ಅಂದ್ರೆ ಮೇನ್ಸ್ ಕ್ವಶನ್ ಹೆಂಗ 4 GSದು ಪೇಪರ್ ಇರ್ತಾವೆ, 2 ಆಪ್ಷನಲ್ದು ಪೇಪರ್ ಇರ್ತಾವೆ, ಸಿಲೆಬಸ್ ಇರ್ತಾವೆ. ಅಂದ್ರೆ GS 1ದಾಗ ಸೊಸೈಟಿ, ಜಾಗ್ರಫಿ, ಹಿಸ್ಟ್ರಿದು ಇರ್ತೈತಿ. ಅದ್ರಾಗ ಯಾವ್ಯಾವ ಡೈನಮಿಕ್ ಕ್ವಶನ್ ಇರ್ತಾವು, ಯಾವ್ಯಾವ ಸ್ಟ್ಯಾಟಿಕ್ ಕ್ವಶನ್ ಬಿ ಇರ್ತಾವು. GS 2ದಾಗ ಪಾಲಿಟಿ ಇರ್ತಾವು, GS 3ದಾಗ economy, disaster management, internal security ಆ ಥರ ಕ್ವಶನ್ ಇರ್ತಾವು. ಮತ್ತು ಸ್ಟೂಡೆಂಟ್ಸ ಇಥಿಕ್ಸ್ ಇಂಟಿಗ್ರಿಟಿ ಚೆಕ್ ಮಾಡಕ್ಕೆ GS 4 paper ಇರ್ತೈತಿ. ಸೊ ಅಂದ್ರೆ ಎಲ್ಲ ಟೈಪ್ದು ಕ್ವಶನ್ ಖರೆ ಬರೀ ನಿಮ್ಗೆ 10 ಮಾರ್ಕ್ದು 15 ಮಾರ್ಕ್ದು ಪೇಪರ ಮೇನ್ಸ್ ಆನ್ಸರ್ ರೈಟಿಂಗ್ ಬರಿಬೇಕ್ರಿ. ಅಂದ್ರೆ ಟೋಟಲ್ 1750 ಮಾರ್ಕ್ಸ್ದ ಮೇನ್ಸ್ ಪೇಪರ್ ಇರ್ತೈತಿ. 20 ಜನವರಿದಾಗ ಆ್ಯಕ್ಚುಲಿ ಇಂಟರ್ವ್ಯೂ ಇತ್ತು UPSCದಾಗ. ಚೇರ್ಮನ್ ಸರ ನಂದ ಇಂಡಿಯಾ ಪೋಸ್ಟ್ದಾಗ ನಾ ಜಾಬ್ ಮಾಡಿನು, ಅದ್ರ ಸಲುವಾಗಿ ನಂಗೆ ಕ್ವಶನ್ ಕೇಳಿದ್ರು. ನನ್ ಥೋಡ ಫೈನಾನ್ಷಿಯಲ್ ಕನ್ಸಿಡರೇಷನ್ ಕೇಳಿದ್ರು, ಅಂದ್ರೆ ನೀ ಹೆಂಗೆ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತಿ ಹಂಗೆ ಅದ ಕೇಳಿದ್ರು ನಂಗೆ. ಅದ್ರ ಮೇಲೆ ಒಂದು ಚೇರ್ಮನ್ ಸರ್ ಬಾಜು ಕೂತಾರ ಅವ್ರ PO ಅಂದ್ರೆ ಅದು ನನ್ನ ಇಂಟರ್ವ್ಯೂ ಚಾಲೂ ಆಗಿತ್ತು. ಅವಾಗ ಡಿಫೆನ್ಸ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಬಂದಿತ್ತು POK ಮೇಲಿಂದ. ಸೊ ಅದ್ರ ಮೇಲೆ ನಂದು ಒಪಿನಿಯನ್ ಕೇಳಿದ್ರು, ಅಂದ್ರೆ what is your opinion on the POK. So I told the members that the POK is the integral part of India and it's very critical for India's unity and integrity. ಅದನ್ನ ಮೇಲೆ ಅವರು ಕೇಳಿದ್ರು, how are you going to take it back?
So I answered them, India has consistently emphasized on the path of dialogue and diplomacy and peace should be the guiding mantra. So ಅದಾದ್ಮೇಲೆ ಮತ್ತೆ ಅವರು ಕೇಳ್ರು ಅಂತ ವೈಲೆನ್ಸ್ ಅದ ಇದ ಅಂದ್ರೆ ಮೋಸ್ಟ್ ಆಫ್ the time ಏನಾಗ್ತೈತಿ, ಅದು ಬೋರ್ಡ್ ಮೆಂಬರ್ ಅವ್ರದ್ದು ಅವ್ರದ್ದು ಜರ ಮಾತಾಡ್ಕೋತಿರ್ತಾರು. ಸೊ ಅದಾದ್ಮೇಲೆ ಅವರು ಕೇಳ್ರು ವೈಲೆನ್ಸ್ ಅದ ಇದ ನಾ ಅಂತ ಅವ್ರಿಗೆ ಅಂದ್ನು, if sir, India does the same thing which other countries are doing, then it will not create any difference between us and them. It is what that differentiate us from them. So ನಂಗೆ ಅನಿಸ್ತಿದೆ ಅದ ಆನ್ಸರ್ ಜರ ಕಾನ್ಸ್ಟಿಟ್ಯೂಷನ್ ಹಿಡಿದಿತ್ತು, ಜರ ನಮ್ಮ ಅಂದ್ರೆ ಇಂಡಿಯಾದ ಕನ್ಸಿಸ್ಟೆಂಟ್ ಪೊಸಿಷನ್ ಒಂದು POK ಆದಿತ್ತು ಅಂತ. ಅದಾದ್ಮೇಲೆ ಮತ್ತೊಬ್ಬರ ಬೋರ್ಡ್ ಮೆಂಬರ್ ನಂಗೆ ನಂದು ಹಾಬಿ ಇತ್ತು ಶೀಪ್ ಆ್ಯಂಡ್ ಗೋಟ್ ರೇರಿಂಗ್ ಮೇಲೆ. ಅದ್ರ ಸಲುವಾಗಿ ಅವ್ರನ್ನ ಕ್ವಶನ್ ಕೇಳ್ರು, ಅಂದ್ರೆ ಆಡ ಎಷ್ಟ್ ಹಾಲು ಕೊಡ್ತೈತಿ, ಆಡದ ಹಾಲು ಇನ್ಕ್ರೀಸ್ ಮಾಡಕ ಏನ್ ಮಾಡಬೇಕು, ಮತ್ತು ಡಾಕ್ಟರ್ಗಳು ಈಗ ಆಡಿಂದು ಹಾಲು ಯಾಕೆ ರಿಕಮೆಂಡ್ ಮಾಡತ್ತಾರು ಅಂತ. ನಾ ಅವ್ರಿಗೆ ಅಂದ್ರೆ ಹೆಂಗ ಆಡ ಮಲ್ಟಿಪಲ್ ಮೆಡಿಸಿನಲ್ ಪ್ಲಾಂಟ್ಸ್ ತಪ್ಪಲ ತಿಂತಿತ್ತು, ಅದ್ರದ್ದು ಕಂಟೆಂಟ್ ಅದ್ರ ಹಾಲ್ನಾಗ ಐತೈತಿ. ಸೊ ಹಾಲಿಂದ ಆಡ ಡಯಾಬಿಟಿಕ್ ಪೇಷಂಟ್ ಭಾಳ ಯೂಸ್ಫುಲ್ ಇರ್ತೈತಿ ಅನ್ನ ಡಾಕ್ಟರ್ಸ್ ರೆಕಮೆಂಡ್ ಮಾಡತ್ತಾರು. ಸೊ ನಂಗೆ ಅನಿಸ್ತಿದ್ವಿ ಯಾವ ಆನ್ಸರ್ ವೆರಿ ಇಂಪ್ಯಾಕ್ಟ್ಫುಲ್ ಇದ್ದು ನನ್ನ ಇಂಟರ್ವ್ಯೂದಾಗ. So I think that were ನಂಗೆ ಅನಿಸ್ತೈತಿ ಅದು ನಂಗೆ ಚಲೋ ಮಾರ್ಕ್ಸ್ ಕೊಟ್ಟಿರ್ಬೇಕು ಹಿಂಗೆ ಅನಿಸ್ತೈತಿ. ಇನ್ನು ಆ್ಯಕ್ಚುಲಿ ಮಾರ್ಕ್ಸ್ ಎಟ್ ಬಿದ್ದಾವು ಮೇನ್ಸ್ಕ ಎಟ್ ಇಂಟರ್ವ್ಯೂ ಬರ್ತದ ಅದ್ರ ಇನ್ನ ಗೊತ್ತಿಲ್ಲ. ಈಗ ಥೋಡೆ ದಿನದಾಗ ಅವು ಆ್ಯಕ್ಚುಲಿ ರಿಸಲ್ಟ್ ಬಂದವ್ರಿ. ಟು ಬಿ ಫ್ರ್ಯಾಂಕ್, ಎಲ್ಲರಿಗೂ ಯೂಟ್ಯೂಬ್ದಾಗ ಈಗ ಭಾಳ ವಿಡಿಯೋ ಇದಾವು, ರಿಸೋರ್ಸ್ ಏನು ಕಡಿಮೆ ಇಲ್ಲ. ಖರೆ ನಾ ಏನ ಸ್ಟ್ಯಾಂಡರ್ಡ್ ಬುಕ್ಸ್ ಯಾವ ಇದಾವೆ ಅವ ರೀಡ್ ಮಾಡಿದ್ವಿ. ಅಂದ್ರೆ ಫಾರ್ ಎಕ್ಸಾಂಪಲ್ ಪಾಲಿಟಿಗೆ ಲಕ್ಷ್ಮೀಕಾಂತ, ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಬುಕ್ಕ, ಇಕಾನಮಿಗೆ ಮೃಣಾಲ್ ಪಟೇಲ, ಮತ್ತು ಹಿಸ್ಟ್ರಿಗೆ ಆನ್ಷಿಯಂಟ್ ಆ್ಯಂಡ್ ಮಿಡಿವಲ್ ಹಿಸ್ಟ್ರಿಗೆ ನಾ ಕ್ಲಾಸ್ ನೋಟ್ಸ್ ಯೂಸ್ ಮಾಡಿನು, ನೆಕ್ಸ್ಟ್ ಐದು ಕ್ಲಾಸ್ ನೋಟ್ಸ. ಅದ್ರ ಮೇಲೆ science and tech book class notes Mohammed Ayaz Khan sir, one of the best teacher for science. ಅದ್ರ ಮೇಲೆ ಜಾಗ್ರಫಿದಾಗ NCERT 11 12th NCERT are sufficient and along with that PMF IAS material ನಾ ಯೂಸ್ ಮಾಡಿದೆನು ಅಂತ. For current affairs I use the Vision IAS PT 365. So these were my resources. ಕಾನ್ಸ್ಟಿಟ್ಯೂಷನ್ದಾಗ 8th ಶೆಡ್ಯೂಲ್ದಾಗ 22 languages ಇದಾರು. ಸೊ ಸ್ಟೂಡೆಂಟ್ಸ್ಗೆ UPSC opportunity ಕೊಡ್ತೈತಿ ಅಂದ್ರೆ ನೀವು ಯಾವ್ದು ಅವು 22 ಲ್ಯಾಂಗ್ವೇಜ್ದಾಗ ಯಾವ್ದು ಭಾಷೆದಾಗ ನೀವು ಪೇಪರ್ ನೀವು ಬರಿಬೇಕು. ಇಲ್ದಾಗ ವೈವಾ ಅಂದ್ರೆ UPSC actually personal test ಯಾವ ದಿನ ಇರ್ತೈತಿ, ಆ ವೈವಾ ನೀವು ಅದ ಮಾತೃಭಾಷೆದಾಗ ನಿಮ್ಗೆ ಕೊಡ್ತೈತಿ. ಫಾರ್ ಎಕ್ಸಾಂಪಲ್ ನನ್ನ ಮಾತೃಭಾಷೆ ಮರಾಠಿ ಇತ್ತು, ನಂದು 10th ತನಕ ಎಜುಕೇಷನ್ ಮರಾಠಿದಾಗ ಆಯಿತು. ಖರೆ ನಂದು ಇಂಜಿನಿಯರಿಂಗ್ ಅಡ್ಮಿಷನ್ ಆಯಿತು, ಎಲ್ಲ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇತ್ತು. ಸೊ ನಾ ಇಂಗ್ಲೀಷ್ ಚೂಸ್ ಮಾಡಿನು. ಖರೆ language is just medium of expression. ಅದ ನಿಮ್ಗೆ ನಿಮ್ಮ ಕನ್ನಡ ಯೂಸ್ ಆಗ್ತಿದೆ ಅಂದ್ರೆ ನೀವು ಕನ್ನಡದಾಗ ಬರಿಬೇಕು, ಕನ್ನಡದಾಗ ಓದಬೇಕು. ಲ್ಯಾಂಗ್ವೇಜ್ ನಿಮ್ಗೆ ಅಬ್ಸ್ಟ್ರಕ್ಷನ್ ಆಗುಲ್ಲ ಯಾವಾಗ ಬಿ. ಅದು ನಿಮ್ಮ ಮನಸ್ಸಿನಾಗ ಅದು ಇದಾಗ ಕಡಿಮೆತನ ಇರಬಾರ್ದು. ಅಂದ್ರೆ ನಾ ಕನ್ನಡದಾಗ ಅಭ್ಯಾಸ ಮಾಡ್ತಾನು, ನಾನು ಆಗ್ತಿದ್ದೇನಿಲ್ಲ, ಅವರು ಬೇರೆ ಹುಡುಗರು ಎಲ್ಲ ಇಂಗ್ಲೀಷ್ದಾಗ ಹುಡುಗರು ಮಾಡ್ತಾರು, ಸಿಟಿಆರ್ ಹುಡುಗರು ಇದ್ದಾರೋ ಅವ್ರು ಆಗ್ತಿದೆ ಅನ್ನಿಲ್ಲ, ಈಗ ರೈತರು ಅಂದ್ರೆ ಊರಾನ ಹುಡುಗರಿಗೆ ಆಗ್ತಿದೆ ಅನ್ನಿಲ್ಲ, ಅಂಥದ್ದು ಏನೋ ಮನಸ್ಸಿನಾಗ ಹಿಚ್ಕಿಚ್ ಏನು ಇಡಬಾರ್ದು. ಸ್ಟೂಡೆಂಟ್ಸ್ಗೆ ಗೊತ್ತಿರಬೇಕು ಅಂದ್ರೆ ಯಾವ ಪ್ರಿಪ್ರೇಷನ್ ಮಾಡಬೇಕು.
ಯಾವ ಪುಸ್ತಕಗಳು ಓದಬೇಕು ಅಂದ್ರೆ ಹೆಂಗೈತಿ, ಸ್ಟ್ಯಾಂಡರ್ಡ್ ಸೆಟ್ ಆಫ್ ಬುಕ್ ಇರ್ತಾವು. ಅವು ನಾವು ಯೂಸ್ ಮಾಡಿ ಹೆಂಗಿರ್ತೈತಿ, ಅವು ಸ್ಟ್ಯಾಂಡರ್ಡ್ ಬುಕ್ ನಮ್ಗೆ ಏನು 100% ಕಂಟೆಂಟ್ ಕೊಡಲ್ಲ. ಅದ್ರ ಮೇಲೆ ನ್ಯೂಸ್ ಪೇಪರ್ ನಮ್ಗೆ ಹೆಲ್ಪ್ ಮಾಡ್ತಾವು ಅವು ಮಿನಿಮೈಸ್ ಮಾಡಾಕ, ಕಂಟೆಂಟ್ ಮಿನಿಮೈಸ್ ಮಾಡಾಕ. ಸೊ ಸ್ಟೂಡೆಂಟ್ಸ್ದಾಗ ಕಾನ್ಫಿಡೆನ್ಸ್ ಇರ್ಬೇಕು. ಅಂದ್ರೆ ಸ್ಟೂಡೆಂಟ್ಸ್ ಗೊತ್ತಿರ್ತೈತಿ, ಅಂದ್ರೆ ನಮ್ಗೆ ಎಟ್ ಪವರ್ ಇರ್ತೈತಿ, ಏನ್ ಇರ್ತೈತಿ ಸ್ಟೂಡೆಂಟ್ಸ್ ಅಂದ್ರೆ ನಾವು ಪ್ರಿಪ್ರೇಷನ್ ಮಾಡೋದ್ನಾಗ ಗೊತ್ತಿರ್ತೈತಿ. ಸೊ ಅಂದ್ರೆ ಹೆಂಗ UPSC multiple exam conduct ಮಾಡ್ತೈತಿ ಇಯರ್ದಾಗ. ಸ್ಟೂಡೆಂಟ್ಸ್ ಒಪಿನಿಯನ್ ಏನು ಮಾಡ್ತೈತಿ, ನಾವು ಬರೀ UPSC prelims question paper ಅಟ್ಟೆ ಕೊಡವ. ಸ್ಟೂಡೆಂಟ್ಸ್ ಏನು ಮಾಡ್ಬೇಕು, ನಂಗೆ ಅನಿಸ್ತೈತಿ CDS UPSC 2 ವರ್ಷನಾಗ 2 ಸಲ NDA paper ಕರಿತೈತಿ, 2 ಸಲ CDS paper ಕರಿತಾರು, ಒಂದ್ಸಲ ಜಿಯೋ ಸೈಂಟಿಸ್ಟ್ ಪೇಪರ್ ಕರಿತಾರು, ಒಂದ್ಸಲ CAP paper ಕರಿತಾರು. ಸೊ ಯಾವಾಗ ಪೇಪರ್ ನೀವು ಎಲಿಜಿಬಲ್ ಆಗ್ತೈತಿ ಆವಾಗ ಪೇಪರ್ ನೀವು ಕುಂಡ್ಬೇಕು. ಅಂದ್ರೆ ನನ್ನ ಅತ್ತದ ಮನಸ್ಸು ಏನಿತ್ತು, 100 200 ಕೊಟ್ಟ UPSC ಅಂತ ಎನ್ವೈರ್ಮೆಂಟ್ದಾಗ ನಿಮ್ಗೆ ಪೇಪರ್ ಕೊಡೋ ಆಪರ್ಚುನಿಟಿ ಯಾರು ಕೊಡ್ತಾರೆ ಹೇಳ್ರಿ, ಬರೋಬ್ಬರಿ. ಆ ಪೇಪರ್ ನೀವು ಕೊಡಬೇಕು ಅಂದ್ರೆ ಅಭ್ಯಾಸ ಮಾಡ್ತನಕ PYQ refer ಮಾಡಬೇಕು. ಅಂದ್ರೆ UPSC ಹೆಂಗ್ ಲ್ಯಾಂಗ್ವೇಜ್ ಹೆಂಗ್ ಟ್ವಿಸ್ಟ್ ಮಾಡ್ತಾರು, ಯಾವ ಆನ್ಸರ್ ಗಲತ್ ಮಾಡ್ತಾರು, ಯಾವ ಆನ್ಸರ್ ಸಹಿ ಮಾಡ್ತಾರು, ಇವು ನೀವು ಇರಬೇಕು. ಮತ್ತು ಫ್ಯಾಮಿಲಿಯಲ್ ಕಂಡೀಷನ್ ಅಂದ್ರೆ ನನ್ನ ಕಾನ್ಸ್ಟೆಂಟ್ಲಿ ಒಪಿನಿಯನ್ ಒಂದೇ ಐತಿ, ಫೈನಾನ್ಷಿಯಲ್ ಕನ್ಸ್ಟೆಂಟ್ ಯಾವಾಗೂ ನಿಮ್ದ ಬ್ಯಾರಿಯರ್ ಆಗಬಾರ್ದು. ನಿಮ್ದ ಪ್ರೆಸರ್ವರೆನ್ಸ್, ಡಿಟರ್ಮಿನೇಷನ್, ಡೆಡಿಕೇಶನ್ ಇದ್ರೆ ನಿಮ್ಗೆ ಮದತಿವ ಕೈಗಳು ನಿಮ್ಗೆ ಹೆಲ್ಪ್ ಮಾಡಾಕ ಮುಂದೆ ಬರ್ತಾವು. ಆ್ಯಕ್ಚುಲಿ ಅಂದ್ರೆ ಹೆಂಗಿತ್ತು ಕಿ newspapers are very integral part of the UPSC journey. So ನಾವು ಎಕ್ಸಾಮ್ ಇಂಗ್ಲೀಷ್ದಾಗ ಕೊಡ್ತೀನಿ ನನ್ನ ನ್ಯೂಸ್ ಪೇಪರ್ದ ಡಬಲ್ ಬೆನಿಫಿಟ್ ಹೆಂಗಂದ್ರೆ, ಒಂದ ನಿಮ್ದ ವೊಕ್ಯಾಬ್ ಇಂಪ್ರೂವ್ ಆಗ್ತೈತಿ, ಅಂದ್ರೆ ನಿಮ್ದ ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗುತ್ನಾಗ ಇಂಗ್ಲೀಷ್ ನ್ಯೂಸ್ ಪೇಪರ್ದ ವೆರಿ ಇಂಪಾರ್ಟೆಂಟ್ ರೋಲ್ ಐತಿ. ಆಮೇಲೆ ಸೆಕೆಂಡ್ ಅಂದ್ರೆ ಯಾವ್ಯಾವ ಕರೆಂಟ್ ಇನ್ಸ್ಪೈರ್ಡ್ ಕ್ವಶನ್ ಬರ್ತಾವ ಮೇನ್ಸ್ ಎಕ್ಸಾಮ್ದಾಗ. ಸೊ ಅವ ನಿಮ್ಗೆ ಬರುತ್ನಾಗ ಅದು ಕಂಟೆಕ್ಸ್ಟ್ ಬರ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ಅಲ್ಲ, ಲೆಫ್ಟ್ ವಿಂಗ್ ಎಕ್ಸ್ಟ್ರೀಮಿಸ್ಟ್ ಆಗಿದಾಗ ಒಂದು ಕ್ವಶನ್ ಬತ್ತಂದ್ರೆ ಅವಾಗ ಏನಂದ್ರೆ ಹೋಮ್ ಮಿನಿಸ್ಟರ್ ಇಲ್ದಾಗ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ಅಂದ್ರೆ ಸ್ಟೇಟ್ಮೆಂಟ್ ರಿಪೋರ್ಟ್ ಬರ್ತಿದ್ರಿ, ಆ ಥರದ ಇದ ಇರ್ತೈತಿ ಅದ. ಸೊ ಅವು ನಿಮ್ಗೆ ಯೂಸ್ ಆಗ್ಬೇಕು. ಸೊ ಅದು ಕರೆಂಟ್ ಅಫೇರ್ಸ್ದ ಟಿಂಜ್ ಅದು ಇರ್ಬೇಕಲ್ಲ, ಅದು ನಾವು ಕಾಸ್ಮೆಟಿಕ್ ಚೇಂಜಸ್ ಮಾಡ್ಬೇಕು ಆನ್ಸರ್ದಾಗ. ಸೊ ಅದು ವೆರಿ ಯೂಸ್ಫುಲ್ ಆಯಿತು. ಒಮ್ಮೊಮ್ಮೆ ಹೆಂಗಾಗ್ತೈತಿ, ಬಹುತ್ ಇಂಪಾರ್ಟೆಂಟ್ ಚೀಸ್ಗಳು ನ್ಯೂಸ್ ಪೇಪರ್ದಾಗ ಬರ್ತಾವೆ, ಅವ ಪ್ರಿಲಿಮ್ಸ್ ಎಕ್ಸಾಮ್ಗೆ ಉತ್ತರ ಬರ್ತಾವು. ಇಲ್ದಿರ್ಕ ಇಂಟರ್ವ್ಯೂದಾಗ ಹೆಂಗಾಗ್ತೈತಿ, ಅಫಿಷಿಯಲ್ ಸ್ಟೇಟ್ಮೆಂಟ್ ಫೈನಾನ್ಸ್ ಮಿನಿಸ್ಟರ್ದು, ಇಲ್ದಿರ್ಕ ಅಫಿಷಿಯಲ್ ಸ್ಟೇಟ್ಮೆಂಟ್ ಫಾರಿನ್ ಮಿನಿಸ್ಟರ್ದು ಏನೈತಿ ಅವ ಅಂದ್ರೆ ಗೌರ್ಮೆಂಟ್ ಅಫಿಷಿಯಲ್ ಒಪಿನಿಯನ್ ಆ ಚೀಸ್ ಮೇಲೆ ಏನಿತ್ತು. ಫಾರ್ ಎಕ್ಸಾಂಪಲ್ ರಷ್ಯಾ ಯುಕ್ರೇನ್ ಮೇಲೆ ಗೌರ್ಮೆಂಟ್ ಒಪಿನಿಯನ್ ಏನಿತ್ತು, ಇಂಥ ಎಲ್ಲ ಒಪಿನಿಯನ್ ನಮ್ಗೆ ನ್ಯೂಸ್ ಪೇಪರ್ದಿಂದ ಗೊತ್ತಾಗ್ತಿದ್ದು. ಭಾಳ ಸ್ಟೂಡೆಂಟ್ಸ್ ಇದಾರೆ, ಅವರು UPSC clear ಮಾಡಿದಾರೆ ವಿದೌಟ್ ಎನಿ ಕೋಚಿಂಗ. ಖರೆ ನಂದು ಅಂದ್ರೆ ಆನೆಸ್ಟ್ ಒಪಿನಿಯನ್ ಏನಿತ್ತು ಕಿ ಹಿಂದಿಂದ ಒಂದು 2-3 ಅಟೆಂಪ್ಟ್ಸ್ ಆದ್ಮೇಲೆ ಹಿಂಗೆ ಅನಿಸ್ಬಾರ್ದು, ನಾ ಕೋಚಿಂಗ್ ಮಾಡಿದಿರ ಅಂದ್ರೆ ನಾ ಇನ್ನದರ ಚಲೋ ಓದಾಕ್ ಬೇಕಾಗಿತ್ತು ಹಿಂಗೆ ಅನಿಸ್ಬಾರ್ದು. ಸೊ ಅದು ರಿಮೂವ್ ಮಾಡಕ್ಕೆ ಅಂದ್ರೆ ಹೆಂಗ, ನೀವು ಇಫ್ ನಿಮ್ಮ ಕಡೆ ಫೈನಾನ್ಷಿಯಲ್ ರಿಸೋರ್ಸಸ್ ಏನು ಕನ್ಸ್ಟೆಂಟ್ ಇಲ್ಲ ಆಗಿತ್ತು ಮತ್ತು ನೀವು ಫೈನಾನ್ಸಸ್ ಮ್ಯಾನೇಜ್ ಮಾಡಿದ್ರು ಆದ್ರು ನಂಗೆ ಹಿಂಗೆ ಅನಿಸ್ತಿದೆ ಅಂದ್ರೆ ಹೆಂಗೆ ಟೈಮ್ ಹೋಗಿದ್ದು ಮೊದ್ಲ ರೊಕ್ಕ ಹೋದದು ಯಾವಾಗ ಭೀ ಚಲೋ. ಸೊ ಅದ ನಂಗೆ ಅನಿಸ್ತಿದ್ದು. ಮತ್ತು ಅದ ಟೈಮ್ದಾಗ ಅಜಿತ್ ಶಾ ಒಬ್ಬವ್ರ ನಮ್ಮ ನಮ್ಮ ಅಜಯ್ ಪಾಟೀಲ್ ಫ್ರೆಂಡ್ಸ್ಗಳ್ದು ಅಜ್ಜಗಳು ಇದ್ರ, ಅವ್ರದ್ದು ಸ್ಟೂಡೆಂಟ್ ಇದ್ರು. ಅವ್ರು ನಂಗೆ UPSC coaching ಸಲುವಾಗಿ 2,35,000 ರೂಪಾಯಿ ಹೆಲ್ಪ್ ಮಾಡಿದ್ರು. ಸೊ ಫೈನಾನ್ಷಿಯಲ್ ಈಗ ನೀವು ಮ್ಯಾನೇಜ್ ಮಾಡ್ತೀರ ಅಂದ್ರೆ ಕ್ಲಾಸ್ ನೀವು ಮಾಡ್ರಿ ಅಂದ್ರೆ ಹಿಂಗ ನಾವು 20 ಕಡೆ 20 ಮಂದಿಗೆ ಕೇಳಕ್ ಆಗುದಿಲ್ಲ. ಅಂದ್ರೆ ಹೆಂಗ ನಮ್ಗೆ 20 ಮಂದಿಗೆ ನಾ ಹೆಂಗ್ ಮಾಡ್ಲಿ ಏನ್ ಮಾಡ್ಲಿ ಇದ್ ಕೇಳಕ್ ಅದ್ರ ಸಂಬಂಧ ನೀವು ಕ್ಲಾಸ್ ಮಾಡ್ದ ಒಂದ್ ಅಂದ್ರೆ ಒಂದು ಡೈರೆಕ್ಷನ್ ಸಿಗ್ತೈತಿ. ಅಂದ್ರೆ ಹೆಂಗ ಕ್ಲಾಸ್ದವ್ರನ್ನ ಎಲ್ಲ ನಿಮ್ಗೆ ಕಲ್ಸುಲ್ ಅಂದ್ರೆ ಅವ್ರ ಹೆಂಗ್ ಮಾಡ್ತಾರೋ 50-60% ಸಿಲೆಬಸ್ ಕಲಿಸ್ತಾರೆ, ಬಾಕಿ ಮ್ಯಾಲಿಂದ 50-40% ಸಿಲೆಬಸ್ ನಿಮ್ಗೆ ಮಾಡಬೇಕು. So self study compulsory, self ಸ್ಟಡಿಗೆ ಏನ ಶಾರ್ಟ್ ಕಟ್ ಇಲ್ಲ. ಮತ್ತು ಕ್ಲಾಸ್ ಮೇಲೆ ಫುಲ್ ಡಿಪೆಂಡ್ ಆಗಿ ಸಕ್ಸಸ್ ಆಗೋದು ಗ್ಯಾರಂಟಿ ಭಾಳ ಕಡಿಮೆ ಐತಿ. ಅಂದ್ರೆ ಟು ಬಿ ಆನೆಸ್ಟ್ ಅಂದ್ರೆ ಹಂಗ ಅವ್ರಿಗೂ ಬಿ ಅಂದ್ರೆ ಹಂಗ ಈಗ ಕ್ಲಾಸ್ ಅಂದ್ರೆ ಭಾಳ ಕಮರ್ಷಿಯಲೈಸ್ ಸಿಸ್ಟಮ್ ಆಗೈತಿ. ಅವ್ರಿಗೂ ಹಂಗ ಬರೀ ಮನಿ ತೆಗಿದೆ ಐತಿ, ಅವ್ರಿಗೆ ಸ್ಟೂಡೆಂಟ್ ಸಕ್ಸಸ್ ಆಗ್ತಾರೋ ಇಲ್ಲ ಹೆಂಗ್ ಅವ್ರಿಗೆ ಹೆಂಗ್ ಗೊತ್ತಿಲ್ಲ. So it depends on individual. ಅಂದ್ರೆ ನೀವು ಮ್ಯಾನೇಜ್ ಮಾಡ್ತೀರಿ ಫೈನಾನ್ಸ. ಈಗ ಹೆಂಗ ಆನ್ಲೈನ್ ಕ್ಲಾಸಸ್ ಬಿ ಆಗಿದ್ದಾರು. ಸೊ ದಿಲ್ಲಿಗೆ ಹೋಗ್ಬೇಕು ಹಿಂಗೇನ ಅಷ್ಟಪೇನಿಲ್ಲ. ಸೊ ನೀವು ನಿಮ್ಮ ಊರಾಗ ನಿಂತ ಆನ್ಲೈನ್ ಕ್ಲಾಸಸ್ ತಗೊಂಡು ಮಾಡಬೇಕು. ಸೊ ನಿಮ್ ಅಂದ್ರೆ ಡಿಪೆಂಡ್ಸ್ ಆನ್ your ಅಂದ್ರೆ ನಿಮ್ದು ಚಾಯ್ಸ, ನಿಮ್ಮ ಫೈನಾನ್ಸಸ್ ಮ್ಯಾನೇಜ್ ಮಾಡ್ತೀರ ಅಂದ್ರೆ ನೀವು ತಗೋಬೇಕು, ಹಿಂಗೆ ನಂಗೆ ಅನಿಸ್ತೈತ್ರಿ. ನೆಕ್ಸ್ಟು ಅಂದ್ರೆ ಇದು 2 ದಿನ ಆಯ್ತು ರಿಸಲ್ಟ್ ಬಂದ, 551 ರ್ಯಾಂಕ್ದಾಗ IPS ಸಿಗ್ತದೆ ಹಿಂಗೆ ಅಂಬೊಂದು ಜರ ಎಕ್ಸ್ಪೆಕ್ಟೇಷನ್ ಐತ್ರಿ. ಖರೆ ಟ್ರೈ ಮಾಡೋದೈತಿ. ಮತ್ತು ಪ್ರಿಲಿಮ್ಸ್ ಬಂದೈತ್ರಿ 26 ಮೇಕ ಫೋರ್ತ್ ಅಟೆಂಪ್ಟ. ಎಲ್ಲ ಸರ್ಗಳು ಎಲ್ಲ ನನ್ನ ಸೀನಿಯರ್ಗಳು ಅಂತಾರೆ ನಿನ್ನ ಕಡೆ ಪೊಟೆನ್ಷಿಯಲ್ ಐತಿ, IASದಾಗ ಟ್ರೈ ಮಾಡ್ಬೇಕು ನೀ. So I will try for best to have IAS cadre. So that will.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.